ನಮ್ಮ ಎಮ್ ಎಲ್ ಎ ಆದಂಥ ಸಮೃದ್ಧಿ ಮಂಜುನಾಥ್ ಅವರು ವರ್ಷ ವರ್ಷ ಉಚಿತ ಓಂ ಶಕ್ತಿ ಮಾಲಾಧಾರಿಗಳಿಗೆ ಉಚಿತ ಬಸ್ ವ್ಯವಸ್ಥೆ ಮಾಡ್ದಂಗೆ ಈ ಸತಿನೂ ಉಚಿತ ಬಸ್ಸನ್ನು ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕಳಿಸ್ಕೊಡೋದಕ್ಕೆ ನಮ್ಮೆಲ್ಲರ ನಾಯಕರಾದಂಥ ಸತ್ಯಣ್ಣವರು, ಎನ್ ಆರ್ ಎಸ್ ಸತ್ಯಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ನಮ್ಮ ಪಂಚಾಯತಿ ಮೆಂಬರ್ ಆದಂಥ ವಿನಾಯಕ ಬಂದಿದ್ದಾರೆ. ಹಾಗೂ ತಾತ್ಕಾಲ ಗ್ರಾಮಸ್ಥರಾದಂಥ ಸುರೇಶ್ ಅವರು, ರೆಡ್ಡಿ ಅವರು, ಹಾಗೆ ನಮ್ಮೂರಿನ ಗ್ರಾಮಸ್ಥರಾದಂಥ ಹರೀಶ್, ವೇಣುಗೋಪಾಲು, ರಾಮಪ್ಪ ಅವರು ಬಂದಿದ್ದಾರೆ. ಹಾಗೆ ಇನ್ನೆಲ್ಲ ಎಲ್ಲರಿಗೂ ಹಿರಿಯರಿಗೂ ನಮಸ್ಕರಿಸುತ್ತಾ, ಹಾಗೆ ನಂಗಲಿ ಯುವ ನಾಯಕರು ಕಿಶೋರ್ ಅವರು ಬಂದಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಸ್ವಾಗತ ಬಯಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕೋಗ್ಲೇರಿಂದ ಮಾರಪ್ಪ ಅವರು ಬಂದಿದ್ದಾರೆ.
ಹೋಗ್ಲಾರ ಮುಖಾಂತರ ಮಾರಪ್ಪ.
ಹಾಗೂ ಇದು ಈ ಮಾಲಾಧಾರಿಗಳು ಎಲ್ಲರಿಗೂ ಕುಡಿಯಲು ನೀರು ವ್ಯವಸ್ಥೆಯನ್ನು ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವರು ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಎಲ್ಲರಿಗೂ ಶುಭ ಆಗಲಿ, ಹೋಗ್ಬಿಟ್ಟು ಸಂತೋಷ ಬರಲಿ ಅಂದ್ಬಿಟ್ಟು ಬೇಡ್ಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಮ್ಮ ಪಂಚಾಯತಿಂದ ಇದು ಟೋಟಲ್ ಹದಿನೇಳು ಬಸ್ ಹಾಕಿದ್ವಿ. ಇದು ಇವತ್ತು ಮೂರು ಮೂರು ಬಸ್ಸು ನಮ್ಮ ಈ ರೋಡಿಂದ ಕಳಿಸ್ತಾ ಇದ್ವಿ.
ಇವತ್ತು ಮೂರು.
ಬೈಕ್ ಹೋಗ್ಲೂರು, ಹೆಚ್ಚಿನಹಳ್ಳಿ, ತಾತ್ಕಲ್ಲು, ಉಬ್ಬಾಂಡ್ಲಹಳ್ಳಿಯಿಂದ.
ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಆಲಂಗೂರು ಪಂಚಾಯಿತಿ ಮಾಲಾಧಾರರಿಗೆ ಬಸ್ಸು, ಉಚಿತ ಬಸ್ಸನ್ನು ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ಅದೇ ರೀತಿ ಅಧ್ಯಕ್ಷರಾದ ಕಾಡನಹಳ್ಳಿ ನಾಗರಾಜನವರೇ, ಕಾರ್ಯದರ್ಶಿಯಾದ ರಘುಪತಿ ರೆಡ್ಡಿ ಅವನವರೇ, ನಾಯಕರೇ, ಎಲ್ಲ ನಮ್ಮ ತಾಲೂಕಿನ ಎಲ್ಲ ನಾಯಕರು ಹಾಗೂ ನಮ್ಮ ಆಲಂಗೂರು ಪಂಚಾಯಿತಿ ಅಧ್ಯಕ್ಷರಾದ ರಾಮೇಗೌಡರೇ, ನಮ್ಮ ತಾತ್ಗಲ್ ಸುರೇಶ್ ಅವರೇ,
ವೇಣುಗೋಪಾಲ್ ಅವರು, ಹರೀಶ್ ರೆಡ್ಡಿ ಅವರು, ಮಾರಪ್ಪ ಅವರು,
ವೇಣುಗೋಪಾಲ್ ಅವರೇ, ಹರೀಶ್ ರೆಡ್ಡಿ ಅವರೇ, ಮಾರಪ್ಪ, ವಿನಯ್, ಏಮ್ಮ
ವಿನಾಯಕ, ಕೃಷ್ಣಮೂರ್ತಿ, ಗಾಯತ್ರಿ ವಿನಾಯಕ, ಗಾಯತ್ರಿ ವಿನಾಯಕ,
ನಮ್ಮ ಆಲಂಗೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಗಾಯತ್ರಿ ಅಮ್ಮ ಅವರೇ, ಅದೇ ರೀತಿ ಎಲ್ಲ ನಮ್ಮ ಗ್ರಾಮಸ್ಥರು ಗ್ರಾಮಸ್ಥರು ಮತ್ತು ದಾರರು ಎಲ್ಲರೂ ಬಂದು ಈ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಪೂಜೆ ಕಾರ್ಯಕ್ರಮವನ್ನು ಮಾಡಬೇಕಂತೇಳಿ ನಮ್ಮ ಶಾಸಕರು ಹಾಗೂ ಅಧ್ಯಕ್ಷರು ಎಲ್ಲ ಹೋಗಿ ಮೊನ್ನೆ ನಮಗೆ ಸೂಚನೆ ನೀಡಿದರು.
ಗಾಯತ್ರಿ ವಿನಾಯಕ.
ಏನಂತ, ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ಪಂಚಾಯತ್ಗಳಲ್ಲಿ ಹೋಗಿ ಪೂಜೆ ಕಾರ್ಯಕ್ರಮ ಮಾಡಿ ಅವ್ರಿಗೆ ಬಸ್ಸನ್ನು ದೇವಸ್ಥಾನಕ್ಕೆ ಚಾಲನೆ ಕೊಡಿ ಅಂತ ನಮಗೆ ಹೇಳಿದರು. ಅದೇ ರೀತಿ ನಮ್ಮ ರಾಮೇಗೌಡರು ಮತ್ತು ಇನ್ನು ಸದಸ್ಯರುಗಳು ಮತ್ತು ನಮ್ಮ ಗ್ರಾಮಸ್ಥರು ಎಲ್ಲರೂ ಹೇಳಿದ್ದಕ್ಕೆ ನಾವು ಇವತ್ತು ಬಂದು ಈ ಪೂಜೆ ಕಾರ್ಯಕ್ರಮಕ್ಕೆ ಬಂದು, ಅದೇ ರೀತಿ ನಮ್ಮ ಯುವ ಮುಖಂಡರಾದ ನೆಂಗ್ಲಿ ಕಿಶೋರ್ ಅವರು ಅವರು ಬಂದಿದ್ದಾರೆ. ಎಲ್ಲರೂ ಬಂದು ಈ ಪೂಜೆ ಕಾರ್ಯಕ್ರಮ ಇಟ್ಕೊಂಡು ಆರಾಮಾಗಿ ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಬರ್ಬೇಕಂತೇಳಿ ಇವತ್ತು ಈ ಪೂಜೆ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಾಯಿದ್ವಿ. ಅದೇ ರೀತಿ ನಮ್ಮ ಸಮೃದ್ಧಿ ಮಂಜಣ್ಣವರು ಹೋದ ಸಲ ಬಸ್ಸನ್ನು ಹಾಕಿದ್ರು, ನೆಕ್ಸ್ಟ್ ಇಯರು ನಾನು ಹಾಕ್ತೀನಿ ಅಂತ ಹೇಳಿದರು. ಅದೇ ರೀತಿಯಾಗಿ ಹೇಳಿದ ಮಾತು ನಡ್ಕೊಂಡಿದ್ದಾರೆ. ಅದೇ ರೀತಿ ಬಸ್ಸುಗಳನ್ನ ಕಳಿಸ್ತಾ ಇದ್ದಾರೆ. ಹೋದ ಸಲ ನಾನ್ನೂರು ನಾನ್ನೂರ ಐವತ್ತೈದು, ಈ ಸಲ ಐನೂರು ಐನೂರೈವತ್ತು ಆರುನೂರು ಬಸ್ ಆಗ್ತಾಯಿದೆ. ಎಷ್ಟು ಬಸ್ ಆದ್ರೂ ಕಳಿಸ್ತಾ ಇದ್ದಾರೆ. ಫಸ್ಟಲ್ಲಿ ಲೀಸ್ಟ್ ಕೊಡಬೇಕಾಗಿತ್ತು. ಒಂದು ಕಡೆ ಏನಾಗ್ತಾ ಅಂದರೆ ಒಂದು ಮೂರು ಬಸ್ ಅಂದರೆ ಮಿನಿಮಮ್ ನೂರ ಅರವತ್ತೈದು ಜನ ಆಗುತ್ತೆ. ಅದರಲ್ಲಿ ಇನ್ನು ಇಪ್ಪತ್ತ್ ಮೂವತ್ತು ಜನ ಜಾಸ್ತಿ ಆಗಿರ್ತಾರೆ. ಅದರಲ್ಲಿ ಲೀಸ್ಟ್ ಇಲ್ಲ ಅಂದರೆ ಅವರು ಐವತ್ತೈದು ಮೇಲೆ ಅವ್ರು ಹಾಕಲ್ಲ. ಫಸ್ಟೇ ಕೊಡಬೇಕಾಗಿತ್ತು. ಅದರಿಂದ ಅದೆಲ್ಲ ಏನು ಇದು ಮಾಡ್ಕೊಬಿರ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಅದೇ ರೀತಿ ನಮಗೆ ಹೇಳಿದ ಮಾತು ಹಾಗೆ ನಮ್ಮ ಸಮೃದ್ಧಿ ಮಂಜಣ್ಣವರು ಬಸ್ಸು ಕಳಿಸ್ತಾ ಇದ್ದಾರೆ. ನಿಮ್ಮ ಎಲ್ಲರ ಶಕ್ತಿಗಳ ಆಶೀ ಆಶೀರ್ವಾದ ಮಂಜಣ್ಣ ಮೇಲೆ ಇರಬೇಕು. ಅದೇ ಒಂದ್ಸಲ ನೀವು ಆಶೀರ್ವಾದ ಮಾಡಿ ಅವರು ಶಾಸಕರಾಗಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ಮುಂದಿನ ಬರೋ ಚುನಾವಣೆಯಲ್ಲಿ ಚುನಾವಣೆಗಳಲ್ಲಿ ನಿಮ್ಮ ಆಶೀರ್ವಾದ ಬೇಕಾಗತ್ತೆ. ಆ ದೇವ್ರ ಹತ್ರ ಬೇಡಿಕೊಂಡು ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ದೇಶರ ದೇವ ದೇವ್ರ ಹತ್ರ ಆ ದೇವರು ಆಶೀರ್ವಾದ ನಮ್ಮ ಮಂಜಣ್ಣಗೆ ಇರಬೇಕು ಅಂತೇಳಿ ನೀವೆಲ್ಲ ಹೋಗಿ ಅಲ್ಲಿ ದ ದೇವರ ದರ್ಶನ ಮಾಡಿಕೊಂಡು ಆರಾಮಾಗಿ ಬರಬೇಕು. ಅದೇ ರೀತಿ ಇವಾಗ ಕೊರೋನಾ ಸ್ವಲ್ಪ ಪ್ರಾಬ್ಲಮ್ ಇದೆ. ಅಲ್ಲಿ ನಾಲ್ಕೈದು ಸ್ಟೇಟ್ಗಳಿಂದ ಬರ್ತಾರೆ, ರಶ್ ಇರುತ್ತೆ. ಸ್ವಲ್ಪ ಇದು ಮಾಡಿಕೊಂಡು ಮಾಸ್ಕ್ ಹಾಕ್ಕೊಂಡು ಸ್ವಲ್ಪ ಏನೇ ನಮ್ಗೆ ಪ್ರಾಬ್ಲಮ್ ಆಗ್ದಿರ ನೋಡಿಕೊಂಡು ಆ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೇಕಂತ ನೀವೆಲ್ಲರೂ ಬರಬೇಕಂತ, ಏನೇ ಪ್ರಾಬ್ಲಮ್ ನೋಡ್ಕೊಂಡು ಬರಬೇಕು. ಅದೇ ರೀತಿ ನಮ್ಮ ಗ್ರಾಮ ಚೆನ್ನಾಗಿರಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು, ನಮ್ಮ ರಾಜ್ಯ ಚೆನ್ನಾಗಿರ್ಬೇಕು ಅಂತೇಳಿ ನೀವೆಲ್ಲರೂ ಆ ದೇವ್ರ ಹತ್ರ ಬೇಡಿಕೊಂಡು ಆಶೀರ್ವಾದ ಪಡ್ಕೊಂಡು ಬರಬೇಕು. ಅದೇ ರೀತಿ ಒಳ್ಳೆ ಮಳೆ ಆಗಬೇಕು, ಒಳ್ಳೆ ಬೆಳೆ ಆಗಬೇಕು, ಒಳ್ಳೆ ರೇಟ್ ಸಿಗಬೇಕು, ರೈತರೆಲ್ಲ ಚೆನ್ನಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ಬರ್ಬೇಕಂತೇಳಿ ಓಂ ಶಕ್ತಿ ಅಂತ ನಾವು ಈ ನಾಲ್ಕು ಮಾತು. ನಮ್ಮ ಯುವ ಮುಖಂಡರಾದ ಕಿಶೋರ್ ಅವರು ಓಂ ಶಕ್ತಿ ಚಾಲನೆ ಇದ್ರ ಬಗ್ಗೆ ಒಂದೆರಡು ಮಾತನ್ನು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಆಲಂಗೂರು ಪಂಚಾಯಿತಿ ವ್ಯಾಪ್ತಿಯ ಉಬ್ಬಾಂಡ್ಲಹಳ್ಳಿ, ತಾತಿಗಲ್ಲು ಮತ್ತು ವೈಕೋಗಿಲರು ಗ್ರಾಮಗಳಿಂದ ಮೇಲ್ಮರುವತ್ತೂರಿಗೆ ಪ್ರವಾಸ ಹಮ್ಮಿಕೊಂಡಿದ್ದೀರಿ. ಎಲ್ಲರೂ ಸಹ ಸುರಕ್ಷಿತವಾಗಿ ಹೋಗ್ಬಿಟ್ಟು ಬನ್ನಿ. ಕಳೆದ ಬಾರಿ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಮಾತು ಕೊಟ್ಟಿದ್ರು, ಈ ವರ್ಷನೇ ಅಲ್ಲ, ಚುನಾವಣೆಗೋಸ್ಕರ ಅಲ್ಲ, ಪ್ರತಿ ವರ್ಷವೂ ನಾನು ಬಸ್ಸನ್ನು ಕಳಿಸ್ತೀನಿ ಅಂತ. ಅದೇ ರೀತಿ ನಮ್ಮ ಕಾಡಿನಹಳ್ಳಿ ನಾಗರಾಜಣ್ಣವರು ಮತ್ತು ರಘುಪತಿ ಅಣ್ಣವರು ಹಾಗೆ ಎಲ್ಲ ಹಿರಿಯ ಮುಖಂಡರ ಮಾರ್ಗದರ್ಶನದಲ್ಲಿ ಈ ವರ್ಷವೂ ಸಹ ಎಲ್ಲ ಓಂ ಶಕ್ತಿ ಮಾಲಾಧಾರರಿಗೆ ಉಚಿತವಾಗಿ ಬಸ್ಸನ್ನು ನೀಡಿದ್ದಾರೆ. ಹಾಗೆ ಈ ಭಾಗದ ಜೆ ಡಿ ಎಸ್ ಮುಖಂಡರು, ಸಮಾಜ ಸೇವಕರಾದಂಥ ನಮ್ಮ ನಗವಾರ ಸತ್ಯಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಈ ಬಸ್ಸುಗಳ ಪ್ರವಾಸಕ್ಕೆ ಚಾಲನೆ ನೀಡಿ ಅವರು ಬಿಸ್ಕೆಟ್ ಮತ್ತು ವಾಟರ್ ಬಾಟ್ಲನ್ನು ನೀಡಿ ಎಲ್ಲ ಓಂ ಶಕ್ತಿ ಮಾಲದಾರರಿಗೆ ಶುಭ ಹಾರೈಸಿರುತ್ತಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಹಾಗೆ ನಮ್ಮ ಜನಮೆಚ್ಚಿದ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರೂ ಸುಖವಾಗಿ ಹೋಗ್ಬಿಟ್ಟು ಬನ್ನಿ, ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ತೆ ಸರ್. ಸಮೃದ್ಧಿ ಮಂಜಣ್ಣ ಅವರಿಗೆ ನಮ್ಮ ಕಡೆಯಿಂದ ಒಂದು ಆಶೀರ್ವಾದ ಇರಲಿ. ಹೋದ ಹೋದ ವರ್ಷ ಹೆಂಗೆ ಕಳಿಸಿದ್ರೋ ಈ ವರ್ಷವೂ ಹಾಗೆ ಕಳಿಸಿದ್ದಾರೆ. ನಮಗೆಲ್ರಿಗೂ ಸುಖ ಸಂತೋಷ ಇರಲಿ, ನೆಮ್ಮದಿಯಿಂದ ನಮ್ಮನ್ನು ಕಳಿಸಿ ನೆಮ್ಮದಿಯಿಂದ ಬರಲಿ. ಹೋದ ನೆಕ್ಸ್ಟ್ ಅವರೇ ಶಾಸಕರಾಗಿ ನಮ್ಮನ್ನೆಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳಿ, ಎಲ್ರಿಗೂ ಬಸ್ ಸೌಕರ್ಯ ಕೊಡಿಸ್ಲಿ.